ಹುಬ್ಬಳ್ಳಿಯಲ್ಲಿ ಬಿಹಾರ್ ಮೂಲದ ವ್ಯಕ್ತಿಯಿಂದ 5 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರಕ್ಕೆ ಯತ್ನ, ಕೊಲೆ. ಅಶೋಕನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬಿಹಾರ್ ಮೂಲದ ವ್ಯಕ್ತಿಯಿಂದ 5 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿ ಕತ್ತು ಹಿಸುಕಿ ಕೊಲೆ ಮಾಡಿರುವ ಘಟನೆ ನಡೆದಿದೆ. ಬಿಹಾರ್ ಮೂಲದ ಈ ವ್ಯಕ್ತಿ ಪೈಶಾಚಿಕ ಕೃತ್ಯ ಎಸಗಿದ ಆರೋಪಿಯಾಗಿದ್ದಾನೆ. ಬಾಲಕಿಯನ್ನ ಶೆಡ್ಗೆ ಕರೆದುಕೊಂಡು ಹೋಗಿ ಅತ್ಯಾಚಾರಕ್ಕೆ ಯತ್ನಿಸಿದಾಗ ಬಾಲಕಿ ಕೂಗಾಟ ಕಂಡು ಶೆಡ್ನತ್ತ ಸ್ಥಳೀಯರು ಧಾವಿಸಿದ್ದಾರೆ. ಸ್ಥಳೀಯರು ಧಾವಿಸುತ್ತಿದ್ದಂತೆ ಭಯಬಿದ್ದ ಸೈಕೋಪಾತ್ ಬಾಲಕಿ ಕತ್ತು ಹಿಸುಕಿ ಕೊಲೆ ಮಾಡಿ ಪರಾರಿಯಾಗಿದ್ದಾನೆ ಎಂದು ತಿಳಿದುಬಂದಿದೆ. ಇನ್ನು ಬಿಹಾರ್ ಮೂಲದ ವ್ಯಕ್ತಿಯ ಚಲನವಲನದ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಶೋಕನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಘಟನೆಗೆ ಸಂಬಂಧಪಟ್ಟಂತೆ ಸ್ಥಳೀಯರು ಅಶೋಕನಗರ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಆರೋಪಿಯನ್ನ ಬಂಧನ ಮಾಡುವುದಲ್ಲದೆ ಆತನಿಗೆ ಕಠಿಣ ಶಿಕ್ಷೆ ನೀಡಬೇಕು ಎಂದು ಆಗ್ರಹಿಸಿದರು. ಬೇರೆ ರಾಜ್ಯದಿಂದ ಕೆಲಸಕ್ಕಾಗಿ ಕರೆದುಕೊಂಡು ಬರುವ ಕಾಂಟ್ರಾಕ್ಟರ್ಗಳು ಸಂಪೂರ್ಣ ಮಾಹಿತಿ ಪಡೆಯದೆ ಕೆಲಸಕ್ಕೆ ಕರೆದುಕೊಂಡು ಬರುತ್ತಿದ್ದಾರೆ. ಅವರ ಮೇಲೆ ಕೂಡ ಕಠಿಣ ಕ್ರಮ ಜರುಗಿಸಬೇಕು. ಪೊಲೀಸರು ಕೂಡ ಹೊರ ರಾಜ್ಯದಿಂದ ಬಂದಂತಹ ವ್ಯಕ್ತಿಗಳ ಮಾಹಿತಿ ಪಡೆಯಬೇಕು ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. Santosh Medar, NKS TV4 news, Hubballi.
ಮೀಡಿಯಾದವರಿಗೆ ಮೊದಲೇದು ಧನ್ಯವಾದಗಳು ಹೇಳ್ತೀನಿ. ಈ ಮೂಲಕ ಎಲ್ಲರಿಗೂ ಎಲ್ಲ ಮೊದ್ಲ ಮೀಡಿಯಾದವ್ರಿಗೆ ಧನ್ಯವಾದಗಳು. ಯಾಕೆ ಹೇಳ್ತೀನಪ್ಪ ಅಂದ್ರೆ ಇದು ಪಬ್ಲಿಸಿಟಿ ಹೆಚ್ಚಿನ ರೀತಿ ಆಗ್ಬೇಕು. ಯಾಕಪ್ಪ ಅಂದ್ರೆ ನಾವು ಆಟೋ ಚಾಲಕರು ಬಸ್ ಫ್ರೀ ಬಿಟ್ಟು ಸರ್ಕಾರ ಬಸ್ ಫ್ರೀ ಬಿಟ್ಟಿದ ಮೇಲೆ ನಮ್ದು ಆರ್ಥಿಕ ಪರಿಸ್ಥಿತಿ ಹಿಂದೈತಿ. ಆಮೇಲೆ ಶಾಲೆ ಮಕ್ಕಳಿಂದ ನಮ್ ಜೀವನ ನಡೀತೈತಿ. ಇದೆಲ್ಲ ಆದ್ರ ಮಕ್ಕಳನ್ನ ಕಳ್ಸೋದು ಬಹಳ ಕಷ್ಟಕರ ಜೀವನ ಆಕತೆ. ನಮ್ದು ಮೊದ್ಲ ಬಸ್ ಫ್ರೀ ಬಿಟ್ಟ ಮೇಲೆ ನಾವು ದಿನನಿತ್ಯ ದುಡಿಯೋದು ಬಹಳ ಕಷ್ಟದ ಜೀವನ ಆಗೈತೆ. ದಿನ ಒಂದ್ 500 ಸಾವಿರ ದುಡಿಯೋರು ಇವತ್ತಿನ ಮಟ್ಟಿಗೆ 200 300 ದುಡಿಯೋದು ಕಷ್ಟ ಆಗೈತೆ. ಸಾಲಿ ಮಕ್ಕಳು ಕರ್ಕೊಂಡು ಹೆಂಗೋ ಒಂದ್ ಜೀವನ ಮಾಡತ್ತೀವಿ.
ಘಟನೆ ಏನಾಗೈತಿ ಇವತ್ತು? ಘಟನೆ ಏನಾಗೈತೆ?
ಇವತ್ತ ಏನಾಯ್ತಲ್ಲ, ಒಂದು ಸಣ್ಣ ಹುಡುಗಿ ಮೇಲೆ ಒಂದು ಹೊರ ರಾಜ್ಯದ ಹುಡುಗ ಅತ್ಯಾಚಾರ ಮಾಡಿ ಆ ಹುಡುಗಿದು ಬಹಳ ಕ್ರೂರವಾದಂತ ಘಟನೆ ಹೇಳಕ ಸಾಧ್ಯ ಆಗ್ತಿಲ್ಲ. ಆದ್ರೆ ಇದು ಹೊರಗಿನ ರಾಜ್ಯದವ್ರು ಬರ್ತಾರಲ್ಲ, ಇವ್ರು ಮನಿ ಬಾಡಿಗೆ ಕೊಡ್ತಾರಲ್ಲ, ಎಲ್ಲಿಂದ ಮೂಲ ಏನು ಗೊತ್ತಿಲ್ಲ. ಮೊದ್ಲು ಬಾಡಿಗೆದಾರರು ಎಚ್ಚರಿಕೋಬೇಕು. ಯಾಕಪ್ಪ ಅಂದ್ರ ನಮ್ಗ ಬಾಡಿಗೆ ಸಿಗುತ್ತ ಅಂತಂದು ಆಸೆ ಕೊಡ್ತಾರಲ್ಲ, ಅವ್ರ ಮನ್ಯಾಗ ಹಿಂಗ ಆಗತ್ತಾ ಇಲ್ಲ, ಇಂಥದೊಂದ್ ಪರಿಸ್ಥಿತಿ ಆಗೈತೆ ಅಂತ ಗೊತ್ತಿದ್ರು ಅವ್ರು ಬಾಡಿಗೆ ಕೊಡ್ತಾರ. ಅವ್ರಿಗೆ ಏನ್ ಬೇಕು ಆ ಸದ್ಯಕ್ಕೆ ದುಡ್ಡು ಬೇಕು. ದುಡ್ಡು ಒಂದ ಮುಖ್ಯಲ್ಲ. ಮುಂದ ಇವತ್ತು ಇನ್ನೊಬ್ರ ಮನಿ ಬೆಂಕಿ ಹತ್ತೈತಂದ್ರ ನಾಳೆ ಮನಿಗೆ ಬಂದೇ ಬರ್ತೈತೆ ಅದು. ಅದನ್ನ ಮುಂದ ಎಲ್ಲಾ ವಿಚಾರ ಮಾಡ್ಕೊಂಡು ಅವ್ರ ಮನಿ ಬಾಡಿಗೆ ಕೊಡ್ಬೇಕು. ಆಮೇಲೆ ಬೇರೆ ರಾಜ್ಯದಿಂದ ಬಂದರು ಎಲ್ಲಿಂದ ಬಂದ್ರು, ಏನ್ ಬಂದ್ರು, ಕೆಲಸ ಹೆಂಗಿಂದ ಮಾಡ್ತಾರೆ. ಇಲ್ಲಿ ಸರ್ಕಾರ ಇದ್ರಾಗ ವಿಫಲ ಯಾಕಾಗೈತಪ್ಪ ಅಂದ್ರ ಸರ್ಕಾರ
ವರ್ಷದ ಹುಡುಗಿಗೆ ಈ ಮಹಾನಗರ ಪಾಲಿಕೆ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಬೃಹತ್ ಮಹಾನಗರ ಪಾಲಿಕೆ ಅಂತಾರೆ. ಹೊರಗಿಂದ ಬಿಹಾರ್, ಉತ್ತರ ಪ್ರದೇಶ, ರಾಜಸ್ಥಾನ್ಲಿಂದ ಸಿಕ್ಕಾಪಟ್ಟೆ ಲೇಬರ್ಗಳು ತರ್ತಿದ್ದಾರೆ. ಬಿಲ್ಡರ್ಸ್ಗಳು ತಂದು ದುಡಿಸಿ ಕೈ ಬಿಟ್ಟು ಬಿಡ್ತಾರೆ. ಅವ್ರು ಏನ್ ಮಾಡ್ತಿದ್ದಾರೆ, ಇಲ್ಲಿ ಗಾಂಜಾ, ಡ್ರಗ್ಸ್, ಅಫೀಮ್ ಯೂಸ್ ಮಾಡ್ಕೊಂಡು ಸಿಕ್ಕವ್ರಿಗೆ ರೇಪ್ ಮಾಡುದು, ಇಂಥವೆಲ್ಲ ದಂಧೆ ನಡೆಸಿದ್ದಾರೆ. ತಾವುಗಳು ಏನ್ ಹೇಳ್ತೀನಂದ್ರೆ, ಈಗೇನು ಇವರು ಬಿಹಾರ್, ಉತ್ತರ ಪ್ರದೇಶದಿಂದ ಯಾರು ತರ್ತಿದಾರೆ, ಏಜೆಂಟ್ ರೀತಿಯಿಂದ ತರ್ತಿದ್ದಾರೆ, ಫಸ್ಟ್ ಅವ್ರನ್ನ ಹಿಡಿದು ಶಿಕ್ಷೆ ಕೊಡ್ಬೇಕಂತೇಳಿ ನಮ್ಮ ಅಭಿಪ್ರಾಯ. ಯಾಕಂದ್ರೆ ಪೊಲೀಸ್ ಸ್ಟೇಷನ್ದವರು ಯಾವ್ದೋ ಒಂದು ಅಪಾರ್ಟ್ಮೆಂಟ್ ಆಗ್ಲಿ, ಯಾವ್ದೋ ಒಂದು ಅಪಾರ್ಟ್ಮೆಂಟ್ ಸೆಕ್ಯೂರಿಟಿ ಗಾರ್ಡ್ ಆಗ್ಲಿ, ಎಲ್ಲಾನು ಬಿಹಾರ್
ಸರಿಯಾದ ರೀತಿ ಇದಕ್ಕ ಆ ಕಾನೂನು ರೀತಿ ಅವ್ರಿಗೆ ಶಿಕ್ಷೆ ಆಗಬೇಕು.
ಶಿಕ್ಷೆ ಆಗ್ಬೇಕು. ಶಿಕ್ಷೆ
ನಮ್ಮ ಹೆಸರು ಮಲ್ಲು.
ಮಾತಾಡ್ಬಿಡ್ರಿ.